Hi friends, welcome to Kundapura Henmakla Lifestyle.
ಇವತ್ತು ನಾನು ಬೇಕರಿ ಸ್ಟೈಲಲ್ಲಿ ಮಾಲ್ಪುರಿ ರೆಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಮಾಲ್ಪುರಿ ರೆಡಿ ಮಾಡಲಿಕ್ಕೆ ಮೊದಲಿಗೆ ಒಂದು ಸ್ವಲ್ಪ ನೀರನ್ನು ತಗೊಂಡು ಬಿಸಿ ಮಾಡಿ ಅದಕ್ಕೆ ಸಕ್ಕರೆಯನ್ನು ಹಾಕ್ಕೊಂಡು ಕರಗಿಸ್ಕೊಂಡಿದ್ದೇನೆ. ಸೊ ಸಕ್ಕರೆ ಹುಡಿ ಇದ್ದರೆ ನೀವು ಸಕ್ಕರೆ ಹುಡಿನೇ ಯೂಸ್ ಮಾಡ್ಬೋದು, ಸಕ್ಕರೆ ಹುಡಿ ಇಲ್ಲ ಅಂತಾದರೆ ಸಕ್ಕರೆನ ನೀವು ತಗೊಳ್ಬೋದು. ಸೊ ಈಗ ನಾನು ಸಕ್ಕರೆನ ನೀರು ಅಂದರೆ ಪಾಕ ಅಲ್ಲ, ಸ್ವಲ್ಪ ಕರಗುವಾಗ ಮಾತ್ರ, ಸಕ್ಕರೆ ಕರಗುವಾಗೆ ಏನು ಕರಗಿಸಿ ಇಟ್ಕೊಂಡಿದ್ದು. ಆಮೇಲೆ ಮೈದಾ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಆ ಸಕ್ಕರೆ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ರೆಡಿ ಮಾಡ್ಕೊಂಡಿದ್ದೇನೆ ನೋಡಿ. ಸೊ ಇದೆ ನೋಡಿ, ಸ್ವಲ್ಪ ದೋಸೆ ಹಿಟ್ಟಿನ ಹಾಗೇನೆ ರೆಡಿ ಮಾಡ್ಕೊಂಡಿದ್ದೇನೆ. ಸೊ ಇದನ್ನೀಗ ಹೀಗೆ ರೆಡಿಯಾದ ಮಿಶ್ರಣವನ್ನು ಒಂದು ಅರ್ಧ ಗಂಟೆ ಇಡಬೇಕು ನಾವು. ಅದು ಸ್ವಲ್ಪ ಇನ್ನೊಂದು ಸ್ವಲ್ಪ ದಪ್ಪ ಆಗಬೇಕು. ಸೊ ಹಾಗಾಗಿ ಇದನ್ನು ಗೋಧಿ ಹಿಟ್ಟಲ್ಲೂ ಸಹ ನೀವು ಮಾಡ್ಬೋದು, ಮೈದಾ ಹಿಟ್ಟಲ್ಲೂ ಸಹ ಮಾಡ್ಬೋದು. ನಾನಿವತ್ತು ಮೈದಾ ಹಿಟ್ಟು ಯೂಸ್ ಮಾಡಿದ್ದೇನೆ. ಸೊ ಇದೊಂದು ಅರ್ಧ ಗಂಟೆ ಇದನ್ನು ಹೀಗೆ ಇಡೋಣ, ಆಮೇಲೆ ಮಾಲ್ಪುರಿ ರೆಡಿ ಮಾಡೋಣ. ನೋಡಿ, ಮೈದಾ ಹಿಟ್ಟನ್ನೇನು ರೆಡಿ ಮಾಡ್ಕೊಂಡಿದ್ದೇನೆ ಅದನ್ನು ಈಗ ಅರ್ಧ ಗಂಟೆ ಬಿಟ್ಟು ಈಗ ನಾನು ತೆಗೆದಿದ್ದೇನೆ. ಸೊ ಇದಕ್ಕೆ ನೀವು ಕಲರ್ ಪುಡಿ ಸಹ ಹಾಕ್ಬೋದು, ಕಲರ್ ಪೌಡರ್ ಸಹ ಹಾಕ್ಬೋದು. ಬಟ್ ನಾನಿಲ್ಲಿ ಅರಿಶಿನ ಹಾಕಿದ್ದೇನೆ ಕಲರ್ಗೋಸ್ಕರ. ನೋಡಿ, ಚೆನ್ನಾಗಿ ಕಲರ್ ಬಂದಿದೆ. ಹಾಗೆಯೇ ಇದನ್ನು ಈಗ ಮಾಲ್ಪುರಿ ರೆಡಿ ಮಾಡಲಿಕ್ಕೆ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ, ತೆಂಗಿನ ಎಣ್ಣೆ. ನೀವು ಈ ಒಂದು ಮಾಲ್ಪುರಿ ಮಾಡಲಿಕ್ಕೆ ಸ್ವಲ್ಪ ಅಗಲ ಒಂದು ಪಾತ್ರೆನ ತಗೊಳ್ಬೇಕಾಗ್ತದೆ. ಹಾಗೆಯೇ ತುಂಬ ಜಾಸ್ತಿ ಎಣ್ಣೆ ಹಾಕೋದು ಬೇಡ, ಸ್ವಲ್ಪ ಎಣ್ಣೆ ಸಾಕಾಗ್ತದೆ. ನೋಡಿ, ಈಗ ಎಣ್ಣೆ ಸ್ವಲ್ಪ ಕಾಯಬೇಕು. ಕಾದ್ಮೇಲೆ ಈ ಮಾಲ್ಪುರಿಯನ್ನು ಮಾಡೋಣ. ಎಣ್ಣೆ ಬಿಸಿಯಾಗಿದೆ ಅಂತ ನೋಡಲಿಕ್ಕೆ ಒಂದು ಸ್ವಲ್ಪ ಹಾಕಿದ್ದೇನೆ. ನೋಡಿ, ಎಣ್ಣೆ ಬಿಸಿಯಾಗಿದೆ. ಈಗ ಒಂದು ಸೌಟಲ್ಲಿ ನೋಡಿ, ಸ್ವಲ್ಪ ದೋಸೆ ಹಿಟ್ಟಿನ ಹದಕ್ಕೆ ನೀವೇನು ರೆಡಿ ಮಾಡ್ಕೋಬೇಕು. ಈಗ ಮೀಡಿಯಮಲ್ಲಿ ಇಟ್ಕೊಂಡಿದ್ದೇನೆ ಎಣ್ಣೆಯನ್ನು. ಈಗ ನಿಧಾನಕ್ಕೆ ಹೀಗೆ ಬಿಡಬೇಕು. ನೋಡಿ, ಈಗ ಇದೇ ರೀತಿ ಅಗಲ ಪಾತ್ರೆ ತಗೊಂಡು ಚೆನ್ನಾಗಾಗುತ್ತೆ ಇದು. ನೋಡಿ, ಈಗ ಸ್ವಲ್ಪ ಇದರ ಮೇಲೆಲ್ಲ ಸ್ವಲ್ಪ ಎಣ್ಣೆ ಹಾಕಬೇಕು ನಾವು. ಆ ಸೈಡಲ್ಲಿರೋ ಎಣ್ಣೆನೆಲ್ಲ ಸ್ವಲ್ಪ ಮೇಲ್ಮೇಲೆ ಹಾಕಬೇಕು. ಜಾಸ್ತಿ ನೀರು ಸಹ ಮಾಡ್ಕೊಳ್ಬಾರ್ದು ಹಿಟ್ಟನ್ನು. ಚೆನ್ನಾಗಿ ಈಗ ಅದು ಬೇಯಬೇಕು ಕರೆಕ್ಟಾಗಿ. ನೋಡಿ, ತುಂಬ ಜಾಸ್ತಿ ಫ್ಲೇಮ್ ಸಹ ಇಟ್ಕೊಳ್ಬೇಡಿ, ಕಮ್ಮಿನೂ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ನೋಡಿ, ಈಗ ಅದಕ್ಕೆ ಸ್ವಲ್ಪ ಇದರ ಮೇಲೆಲ್ಲ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೇನೆ. ನೋಡಿ, ನೋಡಿ, ಮಾಲ್ಪುರಿ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಸೊ ಸೈಡೆಲ್ಲ ನೋಡಿ ಕಲರ್ ಬಂದಿದೆ ಚೆನ್ನಾಗಿ. ನೋಡಿ, ಸೇಮ್ ಬೇಕ್ರಿ ಸ್ಟೈಲ್ ಏನು ಬೇಕ್ರಲ್ಲಿ ನೀವು ಮಾಲ್ಪುರಿ ತೊಗೋತಿರಲ್ಲ, ಸೊ ಅದೇ ಥರ ಬಂದಿದೆ. ಕಲರ್ ಸಹ ಹಾಗೇ ಬಂದಿದೆ ನೋಡಿ, ಉಬ್ಕೊಂಡಿದೆ ಚೆನ್ನಾಗಿ. ಮೀಡಿಯಮ್ ಉರಿಯಲ್ಲೇ ಇಟ್ಕೊಂಡಿದ್ದೇನೆ ನೋಡಿ ನಾನು, ಜಾಸ್ತಿ ಜಾಸ್ತಿ ಫ್ಲೇಮ್ ಇಟ್ಕೊಂಡಿಲ್ಲ, ಹೈ ಫ್ಲೇಮಲ್ಲಿ, ಮೀಡಿಯಮ್ ಫ್ಲೇಮಲ್ಲೇ ಇದೆ. ಚೆನ್ನಾಗಿ ಬಂದಿದೆ ನೋಡಿ. ಈಗ ಇದನ್ನು ತೆಗಿಯೋಣ. ತೆಗೆಯುವಾಗ ಸ್ವಲ್ಪ ಎಣ್ಣೆನ ಸರಿಯಾಗಿ ಏನು ಹಿಂಡಬೇಕು ನೀವು. ಎಣ್ಣೆನ ಸ್ವಲ್ಪ ಎರಡು ಸೌಟನ್ನು ಯೂಸ್ ಮಾಡಿ ನೀವೇನು ಮಾಡಬೇಕು, ಎಣ್ಣೆನ ಹಿಂಡಿ ತೆಗಿಬೇಕು. ನೋಡಿ, ಈಗ ಮಾಲ್ಪುರಿ ರೆಡಿಯಾಗಿದೆ. ಸೊ ಇದರಲ್ಲಿ ಏನು ಎಣ್ಣೆ ಇರ್ತದಲ್ಲ, ಎಣ್ಣೆಲ್ಲ ಸ್ವಲ್ಪ ಚೆನ್ನಾಗಿ ಹೀಗೆ ಮಾಡಿ ತೆಗೊಳ್ಬೇಕು. ತುಂಬ ಎಣ್ಣೆ ಹೀರ್ಕೊಂಡಿರ್ತದೆ ಇದು. ಸೊ ಹಾಗಾಗಿ ಎಣ್ಣೆನೆಲ್ಲ ಸ್ವಲ್ಪ ತೆಗಿಬೇಕು. ಈಗ ಇದನ್ನು ಹಾಕೊಳ್ಳೋಣ. ಈಗ ಇನ್ನೊಂದು ಹಾಕಿದ್ದೇನೆ. ಈಗ ಎಲ್ಲ ರೆಡಿ ಆಗಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಸೇಮ್ ನೀವು ಅಂಗಡಿಯಲ್ಲಿ ತಗೊಳ್ಳೋ ಮಾಲ್ಪುರಿ ಹಾಗೇನೇ ಇದೆ. ಈಗ ರೆಡಿ ಆಗ್ತಾಯಿದೆ. ಎಲ್ಲ ಆದಮೇಲೆ ಇನ್ನೊಂದ್ಸಲ ತೋರಿಸಿ ನೋಡಿ. ಈಗ ಮಾಲ್ಪುರಿ ನಾವು ಮಾಡಿರೋದು ರೆಡಿಯಾಗಿದೆ, ಚೆನ್ನಾಗಿ ಬಂದಿದೆ ಮಾಲ್ಪುರಿ. ಕಟ್ ಮಾಡಿ ತೋರಿಸ್ತೇನೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಬಂದಿದೆ. ಸೇಮ್ ಬೇಕ್ರಿ ಸ್ಟೈಲಲ್ಲಿ, ಬೇಕ್ರಲ್ಲಿ ನೀವೇನು ಮಾಲ್ಪುರಿ ತೊಗೋತಿರಲ್ಲ, ಸೊ ಅದೇ ಥರ ಬಂದಿದೆ ನೋಡಿ, ಚೆನ್ನಾಗಿ ಬಂದಿದೆ. ಟೇಸ್ಟ್ ಸಹ ತಿಂದು ನೋಡಿದ್ದೇನೆ, ತುಂಬ ಚೆನ್ನಾಗಿ ಬಂದಿದೆ ಟೇಸ್ಟ್ ಸಹ. ನೀವು ಸಹ ಈಗ ಮನೆಯಲ್ಲೇ ಮಾಲ್ಪುರಿಯನ್ನು ಮಾಡ್ಕೊಂಡು ತಿನ್ಬೋದು, ಬೇಕ್ರಿಯಿಂದ ತಂದು ತಿನ್ನೋದಕ್ಕಿಂತ. ಗೋಧಿ ಹಿಟ್ಟಲ್ಲೂ ಮಾಡ್ಬೋದು ಅಥವಾ ಮೈದಾ ಹಿಟ್ಟಲ್ಲೂ ಮಾಡ್ಬೋದು. ಸೊ ಗೋ ಮೈದಾ ಬೇಡ ಅಂತಾದರೆ ಗೋಧಿ ಹಿಟ್ಟಲ್ಲೇ ಮಾಡಿ, ಚೆನ್ನಾಗಾಗುತ್ತೆ ಎರಡರಲ್ಲೂ ಸಹ. ನೀವು ಸಹ ಇದೇ ರೀತಿಯ ಮಾಲ್ಪುರಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.